ಸುಮಾರು 3000ಕ್ಕಿಂತ ಹೆಚ್ಚು ಈ ಹಾಫ್ ಹೆಲ್ಮೆಟ್ಸ್ ಮತ್ತು ಒಂದು 70 ಚಿಲ್ಲರೆ ಈ ಡಿಫೆಕ್ಟಿವ್ ಸೈಲೆನ್ಸರ್ಸ್ ಮತ್ತು ಶ್ರಿಲ್ ಹಾರ್ನ್ಸ್ನ ನಾಶಪಡಿಸಲಾಗಿದೆ. ಈ ಓನರ್ಸ್ ಕೂಡ ಅವತ್ತೇನೇ ಒಪ್ಕೊಂಡಿದ್ರು, ಇದನ್ನು ನಾವು ಇನ್ಮೇಲೆ ಬಳಕೆ ಮಾಡೋದಿಲ್ಲ ಅಂತ. ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಳೆದ ಒಂದು 2 ಮಂತ್ಸಿಂದ ಭಾಳಷ್ಟು ಡ್ರೈವ್ ಮಾಡ್ತಾಯಿದ್ದೀವಿ. ಎಸ್ಪೆಷಲಿ ಹಾಫ್ ಹೆಲ್ಮೆಟ್ಸ್ ಯಾರ್ಯಾರು ಹಾಕ್ತಾ ಇದ್ದಾರೆ ಅದನ್ನು ಇಟ್ಕೊಂಡು ಫೈನ್ ಹಾಕೋದಕ್ಕಿಂತ ಹೆಚ್ಚಿನಾಗಿ ಆ ಹೆಲ್ಮೆಟ್ನೇ ಸೀಸ್ ಮಾಡ್ಕೋತಿದ್ದೀವಿ. ಸೀಸ್ ಇನ್ the sense ಅವರೇ ವಾಲಂಟಿಯರ್ ಆಗಿ ಕೊಟ್ಟು ಹೋಗ್ತಾ ಇದ್ದಾರೆ, ಇಲ್ಲ ಇದನ್ನು ನಾವು ಇನ್ಮೇಲೆ ಹಾಕೋದಿಲ್ಲ ಸರ್ ಅಂತಂದು ಹೇಳಿ ಇಟ್ಟೋಗಿದ್ರು. ಅದೆಲ್ಲ ಏನು ಸಂಗ್ರಹ ಆಗಿತ್ತು, ಇವತ್ತು ಅವರ ಸಮ್ಮುಖದಲ್ಲೇ ಯಾರು ಓನರ್ಸ್ಗಳಿದ್ರು ಅವರ ಸಮ್ಮುಖದಲ್ಲೇ ಅವರು ಒಪ್ಕೊಂಡು ಇದನ್ನೆಲ್ಲನೂ ನಾಶ ಮಾಡಿದ್ದಾರೆ. ಒಂದು, ಇದನ್ನು ಸುಮ್ಮನೆ ನಾಮಕಾವಸ್ಥೆಗೆ ಹಾಕ್ದಂಗೆ ಆಗುತ್ತೆ ಹಾಫ್ ಹೆಲ್ಮೆಟ್ಸ್ ಹಾಕಿದ್ರೆ. ಇದು ಯಾವುದೇ ರೀತಿ ISI certification ಇರೋದಿಲ್ಲ, ಹಾಗೂ ಯಾವುದೇ ರೀತಿ ನಮ್ಮ ಹೆಡ್ ಇಂಜುರಿನ ತಪ್ಪಿಸ್ಲಿಕ್ಕೆ ಇದಕ್ಕೆ ಯಾವುದೇ ರೀತಿ ಸಾಧ್ಯತೆಗಳು ಇರೋದಿಲ್ಲ. ಅದಕ್ಕೋಸ್ಕರ ಸಾರ್ವಜನಿಕರಿಗೂ ನಾವು ಮನವಿ ಮಾಡೋದು ಇಷ್ಟನೇನೆ, ಹೆಲ್ಮೆಟ್ಸ್ ಹಾಕಬೇಕು ಅಂತಂದರೆ ಫುಲ್ ಹೆಲ್ಮೆಟ್ಸ್ ಹಾಕಬೇಕು, ವಿತ್ ಸ್ಟ್ರಾಪ್ ಹಾಕಬೇಕು. ಇಲ್ಲ ಆಕ್ಸಿಡೆಂಟ್ಸ್ ಆದಾಗ ಏನಾಗುತ್ತೆ, ಆ ಇಂಪ್ಯಾಕ್ಟಿಗೆ ಹೆಲ್ಮೆಟ್ ಹಾರೋಗ್ಬಿಡುತ್ತೆ. ಹೆಲ್ಮೆಟ್ ಹಾರೋದಾಗ ಅವ್ರು ಹೆಲ್ಮೆಟ್ ಹಾಕೊಂಡ್ರೂ ಪ್ರಯೋಜನ ಇಲ್ದಂಗೆ ಆಗೋಗ್ಬಿಡುತ್ತೆ. ಅದಕ್ಕೆ ಸಾರ್ವಜನಿಕರಿಗೂ ಭಾಳಷ್ಟು ನಾವು ಆಕ್ಸಿಡೆಂಟ್ಸ್ ನೋಡ್ತಾ ಇರ್ತೀವಿ ನಮ್ಮ ಜಿಲ್ಲೆ ಮತ್ತು ಭಾಳಷ್ಟು ಬೇರೆ ಜಿಲ್ಲೆಗಳಲ್ಲೆಲ್ಲರೂ ಕೂಡ. ಅದಕ್ಕೇನೆ ಹೊರಗಡೆ ಹೋಗ್ತಿದ್ದೀರಿ ಟೂ ವೀಲರಲ್ಲಿ ಅಂತಂದರೆ ಬೋತ್ ರೈಡರ್ ಮತ್ತು ಪಿಲಿಯನ್ ರೈಡರ್ ಇಬ್ಬರೂ ಕೂಡ ಕಡ್ಡಾಯವಾಗಿ ಫುಲ್ ಹೆಲ್ಮೆಟ್ನ ಧರಿಸ್ಬೇಕು ಅಂತಂದು ಕೇಳ್ತಾ ಇದ್ದೀವಿ. ಈ ಹಾಫ್ ಹೆಲ್ಮೆಟ್ಸ್ ಡ್ರೈವ್ ಇನ್ನೂ ಮುಂದಿನ ದಿನಗಳಲ್ಲೂ ಕೂಡ ಇದು ಕಂಟಿನ್ಯೂಯೇಷನ್ ಮಾಡ್ತೀವಿ. ಎಸ್ಪೆಷಲಿ ನಮ್ಮ ಟ್ರಾಫಿಕ್ ರಿಲೇಟೆಡ್ ನಮ್ಮ DYSP Suresh ಅವರು, ನಮ್ಮ ಅನಿಲ್ ಅವರು ಮತ್ತು ನಮ್ಮ ಸಂತೋಷು, PSI Thirumalesh ಅವರೆಲ್ಲ ಭಾಳ ಚೆನ್ನಾಗಿ ಒಳ್ಳೆ ಡ್ರೈವ್ ಮಾಡಿಕೊಂಡು ತುಂಬ ಒಳ್ಳೆ ಅವೇರ್ನೆಸ್ ಕೂಡ ಕೊಡ್ತಾ ಇದ್ದಾರೆ. ಈ ರೀತಿ ಒಂದು ಕಾರ್ಯ ಮಾಡಿದಾಗ ಸಾಕಷ್ಟು ಸಾರ್ವಜನಿಕರು ಯಾರು ನೋಡ್ತಾರೆ ಅವ್ರಿಗೂ ಕೂಡ ಒಂದು ಅವೇರ್ನೆಸ್ ಬರುತ್ತೆ. ಇಲ್ಲ ನಾನು ಹಾಕೋಬಾರ್ದು, ನಾನು ಹಾಕೊಂಡ್ರೆ ಮತ್ತೆ ನನ್ನ ಹೆಡ್ಗೂ ಅದು ಪ್ರೊಟೆಕ್ಷನ್ ಇರೋದಿಲ್ಲ ಅಂತ ಹೇಳಿ ಒಂದು ಒಳ್ಳೆ ಕೆಲಸನ ಮಾಡಿದ್ದಾರೆ.